ನೀರೊಳಗೂ ಶುರು ಡ್ರೋನ್ ಹಾವಳಿ, ಇನ್ಮುಂದೆ ನಡೆಯಲ್ಲ ಸಬ್ಮರೀನ್ ಆಟ. ಅಂಡರ್ ವಾಟರ್ ಡ್ರೋನ್ಗೆ 10,000 ಕಿಲೋಮೀಟರ್ ರೇಂಜ್. ನಮಸ್ಕಾರ ಸ್ನೇಹಿತರೆ, ಕೆಲ ದಿನಗಳ ಹಿಂದೆ ಅಮೆರಿಕದ ಕ್ಯಾಲಿಫೋರ್ನಿಯಾದ ಪೋರ್ಟ್ ಹೆನೇಮ್ ನೌಕಾನೆಲೆಯನ್ನ ಗೂಗಲ್ ಮ್ಯಾಪ್ಸ್ನಲ್ಲಿ ನೋಡಿದಾಗ ಅದುವರೆಗೂ ಕಂಡಿರದ ವಿಚಿತ್ರ ಹಡಗೊಂದು ಬೇರೆ ಹಡಗುಗಳ ಜೊತೆಗೆ ನಿಂತಿರೋ ರೀತಿ ಕಾಣಿಸ್ಕೊಳ್ತು. ಅದರ ಶೇಪ್ ನೋಡಿ ಕೆಲವರು ಸ್ಪೇಸ್ ಶಟಲ್ ಅಂದರೆ ಇನ್ನು ಕೆಲವರು ಅತ್ಯಾಧುನಿಕ ಡ್ರೋನ್ ಇರ್ಬೋದು ಅಂತ ಹೇಳಿದರು. ಕೆಲವೇ ದಿನಗಳಲ್ಲಿ ಗೂಗಲ್ ಸಂಸ್ಥೆ ಮ್ಯಾಪ್ಸ್ನಿಂದ ಆ ಫೋಟೋವನ್ನು ತೆಗೆದೇ ಬಿಡ್ತು, ಮಾಯ ಮಾಡಿಬಿಡ್ತು. ಈಗ ಅದು ಅಮೆರಿಕ ಸೀಕ್ರೆಟ್ ಆಗಿ ಡೆವಲಪ್ ಮಾಡ್ತಿರೋ ಮ್ಯಾಂಟಾ ರೇ ಹೆಸರಿನ ಅಂಡರ್ ವಾಟರ್ ಡ್ರೋನ್ ಅನ್ನೋ ವಿಚಾರ ಬಯಲಾಗಿದೆ. ಸಾಮಾನ್ಯವಾಗಿ ಡ್ರೋನ್ಗಳು ಗಾಳಿಯಲ್ಲಿ ಹಾರ್ತವೆ, ನಿಮಗೆ ಗೊತ್ತಿದೆ. ಈಗ ನೀರಿಗೂ ಇಳಿಸ್ತಾ ಇದೆ America. Underwater drone technology develop ಮಾಡೋ ವಿಚಾರದಲ್ಲಿ ಅಮೆರಿಕ ಚೀನಾಗಳು ಸೀಕ್ರೆಟ್ ಯುದ್ಧವನ್ನೇ ಶುರು ಮಾಡಿವೆ. ಹಾಗಿದ್ರೆ ಏನಿದು ಅಂಡರ್ ವಾಟರ್ ಡ್ರೋನ್ ಅಂದರೆ, ಏನು ಟೆಕ್ನಾಲಜಿ ಯೂಸ್ ಮಾಡ್ತಾರೆ? ಆಕಾಶದಲ್ಲಿ ಹಾರೋ ಡ್ರೋನ್ ವಾರ್ಫೇರ್ ರೀತಿ ಅಂಡರ್ ವಾಟರ್ ಡ್ರೋನ್ ವಾರ್ಫೇರ್ ಶುರುವಾಗುತ್ತಾ? ಈ ಅದ್ಭುತ ಆವಿಷ್ಕಾರದ ಬಗ್ಗೆ ನಾವು ಕೂಡ ಮಾಹಿತಿಯನ್ನು ಪಡ್ಕೊಳ್ಳೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ರೇ ಮೀನುಗಳನ್ನು ಸಮುದ್ರದ ಒಳಗಿನ ಹಕ್ಕಿಗಳು ಅಂತ ಹೇಳ್ಬೋದು. ಅದರಲ್ಲೂ ಮ್ಯಾಂಟಾ Ray Fish ತನ್ನ ರೆಕ್ಕೆಗಳಿಂದ ಸಮುದ್ರದ ಅಡಿಯಲ್ಲಿರೋ ಮಣ್ಣನ್ನು ತನ್ನ ಮೇಲೆ ಹಾಕೊಂಡು ಅಡಗಿ ಕುತ್ಕೊಂಡು ಆಮೇಲೆ ಬೇಟೆಯಾಡುತ್ತೆ. ಇದೇ ರೀತಿಯ ಟ್ಯಾಕ್ಟಿಕ್ಸ್ ಬಳಸಿ ಸದ್ದಿಲ್ಲದೆ ದಾಳಿ ನಡೆಸೋ ಸಾಮರ್ಥ್ಯದ ಮ್ಯಾಂಟರೇ ಡ್ರೋನನ್ನು ಅಮೆರಿಕ ರೆಡಿ ಮಾಡ್ಕೊಳ್ತಿದೆ. ರೀಫ್ಯೂಲಿಂಗ್ ಇಲ್ಲದೆ ಹೆಚ್ಚಿನ ಅವಧಿಗೆ ನೀರೊಳಗೆ ಇದ್ಕೊಂಡು ರಿಮೋಟ್ ಕಂಟ್ರೋಲ್ನಲ್ಲಿ ಆಪರೇಟ್ ಆಗಿ ವೈರಿಗಳ ಹಡಗು, ಸಬ್ಮರೀನ್ ಮತ್ತು ಸಬ್ಮರ್ಸಿಬಲ್ಗಳನ್ನು ಧ್ವಂಸ ಮಾಡೋ ತಾಕತ್ತಿದಕ್ಕಿದೆ. ಸಮುದ್ರದ ಅಡಿಯಲ್ಲಿ ಲಗಾಮು ಹಾಕಿ ಶಕ್ತಿಯನ್ನೇ ಬಳಸದೆ ದಿನಗಟ್ಟಲೆ ಇವುಗಳನ್ನು ಸೀಕ್ರೆಟ್ ಆಗಿ ರೆಸ್ಟ್ನಲ್ಲಿ ಇಡಬಹುದು. ಇಲ್ಲಿ ಮ್ಯಾಂಟರೇ ಒಂದು ಎಕ್ಸಾಂಪಲ್ ಅಷ್ಟೇ. 2015ರಿಂದ 2023ರವರೆಗೆ ಒಂದಲ್ಲ ಎರಡಲ್ಲ, ಜಗತ್ತಿನಾದ್ಯಂತ ಬರೋಬ್ಬರಿ 157ಕ್ಕೂ ಅಧಿಕ ಪೇಟೆಂಟ್ಸ್ ಅಂಡರ್ ವಾಟರ್ ಡ್ರೋನ್ಗಳಿಗೆ ಸಂಬಂಧಪಟ್ಟಂತೆ ಪೇಟೆಂಟ್ಗಳು ಫೈಲ್ ಆಗಿವೆ. ಅದರಲ್ಲೂ ಅಮೆರಿಕ China ನಡುವೆ ಈ ಡ್ರೋನ್ಗಳ ತಯಾರಿಕೆಯಲ್ಲಿ ದೊಡ್ಡ ರೇಸೇ ನಡೀತಾ ಇದೆ. ಇತ್ತ ಭಾರತದ ದೊಡ್ಡ ಮಿಲಿಟರಿ ಪಾರ್ಟ್ನರ್ ಆಗಿರೋ ಫ್ರಾನ್ಸ್ ಇವುಗಳ ತಯಾರಿಕೆಯಲ್ಲಿ ಭಾರತಕ್ಕೆ ಹೆಲ್ಪ್ ಮಾಡ್ತೀವಿ ಅಂತ ಮುಂದೆ ಬಂದಿದೆ. ಸೊ ಶೀಘ್ರದಲ್ಲಿ ಇಂಡಿಯನ್ ನೇವಿಯಲ್ಲೂ ಈ ಸಮುದ್ರದ ಡ್ರೋನ್ಗಳು ಕಾಣಿಸ್ಕೊಂಡ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಗಂಟೆಗೆ 185 ಕಿಲೋಮೀಟರ್ ವೇಗ. ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಅಥವಾ UAV ತರಾನೇ ಇವು ಅನ್ಮ್ಯಾನ್ಡ್ ಅಂಡರ್ ವಾಟರ್ ವೆಹಿಕಲ್ಸ್ ಅಥವಾ UUVಗಳು. ಇವುಗಳನ್ನ ರಿಮೋಟ್ಲಿ ಆಪರೇಟೆಡ್ ವೆಹಿಕಲ್ಸ್ ಅಥವಾ ROVಗಳು ಅಂತಲೂ ಕರೀತಾರೆ. ಏರಿಯಲ್ ಡ್ರೋನ್ಗಳ ರೀತಿನೇ ಇವುಗಳಲ್ಲೂ ಹೈಟೆಕ್ ಕ್ಯಾಮರಾ, ಸೆನ್ಸಾರ್ಸ್, ಮೋಟಾರ್ಗಳು ಸೇರಿದ ಹಾಗೆ ಅವುಗಳ ಆಪರೇಷನ್ಗಳಿಗೆ ತಕ್ಕ ಡಿಸೈನ್ಗಳಿರ್ತವೆ. ಮುಖ್ಯವಾಗಿ ಈ ಡ್ರೋನ್ಗಳು ವೈರ್ಲೆಸ್ ವಾಹನಗಳು. ಯಾಕಂದರೆ ಈ ಮೊದಲು ವೈರ್ ಕನೆಕ್ಷನ್ ಇರೋ ಸಬ್ಮರ್ಸಿಬಲ್ ರೋಬೋಗಳನ್ನು ನೀರಿಗಿಳಿಸಿ ಎಕ್ಸ್ಪ್ಲೋರೇಷನ್ ಆಪರೇಷನ್ಸನ್ನು ಮಾಡಲಾಗ್ತಿತ್ತು. ಆದರೆ ಡ್ರೋನ್ಗಳು ರಿಮೋಟ್ ಮೂಲಕ ಆಪರೇಟ್ ಆಗ್ತವೆ. ಮುಂದೆ ಇವುಗಳಲ್ಲಿ AI ಬಳಕೆ, ಮನುಷ್ಯನ ಮೇಲ್ವಿಚಾರಣೆಯ ಅಗತ್ಯವೇ ಇಲ್ಲದೆ ಆಟೋನಮಸ್ ಆಗಿ ಆಪರೇಟ್ ಆಗೋ ಟೆಕ್ನಾಲಜಿ ಕೂಡ ಸೇರ್ಕೊಳ್ಳೋ ಸಾಧ್ಯತೆ ಇದೆ. ಸದ್ಯ ಕೆಲ ಡ್ರೋನ್ಗಳು ರೀಚಾರ್ಜಬಲ್ ಬ್ಯಾಟರಿಯಿಂದ ವರ್ಕ್ ಆದರೆ ಕೆಲವು ಫ್ಯೂಲ್ ಸೆಲ್ ಬಳಸ್ತವೆ.
ಮ್ಯಾಂಟಾ ರೇ ಡ್ರೋನ್ನಲ್ಲಿ ಬಯಾನ್ಸಿ ಎಂಜಿನ್ ಹಾಗೂ ಥ್ರಸ್ಟರ್ಗಳ ಬಳಕೆ ಇದೆ. ಡ್ರೋನ್ ಒಳಗಿರೋ ಹಗುರವಾದ ದ್ರವದ ಮೂಮೆಂಟ್ಗೆ ತಕ್ಕ ಹಾಗೆ, ಸಾಂದ್ರತೆ ಬದಲಾವಣೆಗೆ ತಕ್ಕ ಹಾಗೆ ಡ್ರೋನ್ ಮೇಲೆ ಕೆಳಗೆ ಮೂವ್ ಆದರೆ ಪ್ರೊಪೆಲರ್ ಹಾಗೂ ವಾಟರ್ ಜೆಟ್ಗಳಿಗೆ ಶಕ್ತಿ ಕೊಡೋಕೆ ಬ್ಯಾಟ್ರಿ ಇರುತ್ತೆ. ಇವುಗಳ ಸಹಾಯದಿಂದ ಬರೋಬ್ಬರಿ 185 ಕಿಲೋಮೀಟರ್ ಸ್ಪೀಡ್, ಅಂದರೆ ನೀರೊಳಗೆ ಗಂಟೆಗೆ 185 ಕಿಲೋಮೀಟರ್ ಸ್ಪೀಡ್ನಲ್ಲಿ ಡ್ರೋನ್ ಚಲಿಸುತ್ತೆ. ಜೊತೆಗೆ ಆಲ್ಮೋಸ್ಟ್ 10,000 ಕಿಲೋಮೀಟರ್ ರೇಂಜ್ ಇದೆ. ಕಾರಣ ಬ್ಯಾಟ್ರಿ ಶಕ್ತಿ ಜೊತೆಗೆ ಬಯಾನ್ಸಿ ಶಕ್ತಿಯೂ ಬಳಕೆಯಾಗೋದ್ರಿಂದ. ಇನ್ನುಳಿದಂತೆ ಕೆಲ ಡ್ರೋನ್ಗಳಲ್ಲಿ ಎಲೆಕ್ಟ್ರಾಲಿಸಿಸ್ ಮಷೀನ್ನಿಂದ ನೀರೊಳಗೆ ಗ್ಯಾಸ್ ಉತ್ಪಾದಿಸಿ ಆ ಗ್ಯಾಸ್ ಬಳಸಿ ಚಲಿಸೋ ಡ್ರೋನ್ಗಳು ಇವೆ. ಸೊ ಬಹಳ ಕಮ್ಮಿ ಇಂಧನ ಬಳಸಿ ಅಂಡರ್ ವಾಟರ್ ಡ್ರೋನ್ಗಳನ್ನು ಆಪರೇಟ್ ಮಾಡೋಕೆ ಸಾಧ್ಯ ಆಗುತ್ತೆ. ಇದೇ ಕಾರಣಕ್ಕೆ ಇದುವರೆಗೆ ಸಬ್ಮರೀನ್, ಸಬ್ಮರ್ಸಿಬಲ್, ಡೈವರ್ಗಳು ಮಾಡ್ತಾ ಇದ್ದ ಕೆಲಸಗಳನ್ನೆಲ್ಲ ಈ ಡ್ರೋನ್ಗಳೇ ಮಾಡೋಕೆ ಶುರು ಮಾಡ್ತಾ ಇವೆ. ಹಣ ಉಳಿಸೋದ್ರ ಜೊತೆಗೆ ಡೈವರ್ಗಳ ಜೀವವನ್ನು ಉಳಿಸಬಹುದು. ಹಾಗಾಗಿ ಕೇವಲ ಡಿಫೆನ್ಸ್ಗಲ್ಲ, ಆಕ್ವಾಕಲ್ಚರ್ ಅಂದರೆ ಜಲಚರಗಳ ಸಾಕಾಣಿಕೆಗೂ ಬಳಕೆಯಾಗ್ತಾ ಇದೆ. ಶಿಪ್ ಯಾರ್ಡ್ಗಳಲ್ಲಿ ಹಡಗುಗಳ ರುಟೀನ್ ಚೆಕಪ್, ಡ್ಯಾಮೇಜ್ ಅಸೆಸ್ಮೆಂಟ್ ಮಾಡೋಕ್ಕೂ ಬಳಕೆಯಾಗ್ತಾ ಇದೆ. ಅಂಡರ್ ವಾಟರ್ ಪೈಪ್ಲೈನ್, ವಿದ್ಯುತ್ cable, under water optical fibre monitor ಮಾಡೋ ಕೆಲಸವನ್ನು ಮಾಡ್ತಿವೆ. ಸೇತುವೆಗಳ ಪಿಲ್ಲರ್, ಡ್ಯಾಮ್ ಸೇರಿದ ಹಾಗೆ ನೀರೊಳಗಿರೋ ಇನ್ಫ್ರಾ ಮಾನಿಟರ್ ಮಾಡೋಕೆ ಬಳಸಲಾಗ್ತಾ ಇದೆ. ರೆಸ್ಕ್ಯೂ ಆಪರೇಷನ್, ನೀರಲ್ಲಿ ಕಳೆದು ಹೋಗಿರೋ ವಸ್ತುಗಳನ್ನು ರಿಕವರ್ ಮಾಡೋಕ್ಕೂ ಬಳಸ್ತಾ ಇದ್ದಾರೆ. ಸಮುದ್ರದ ಬಗ್ಗೆ ಅಧ್ಯಯನ, ಸರ್ವೆ ಮಾಡೋಕೆ ಬಳಕೆಯಾಗ್ತಿವೆ. ಜಲಚರಗಳ ಸಂರಕ್ಷಣೆಗೆ, ಅಣು ವಿದ್ಯುತ್ ಸ್ಥಾವರಗಳಲ್ಲಿ ರಿಯಾಕ್ಟರ್ಗಳನ್ನು ಮಾನಿಟರ್ ಮತ್ತು ಅಸೆಸ್ಮೆಂಟ್ ಮಾಡೋಕ್ಕೂ ಬಳಕೆಯಾಗ್ತಾ ಇವೆ. ಏನು ಡಿಫೆನ್ಸ್ ಬಗ್ಗೆ ಹೇಳೋ ಹಾಗೇನೇ ಇಲ್ಲ. ಮ್ಯಾಂಟಾರೆ ದೊಡ್ಡ ಗಾತ್ರದ ಗ್ಲೈಡರ್ ಆಗಿದ್ದು, ಅಮೆರಿಕ ಇದರಲ್ಲಿ ಪೇಲೋಡ್ ಅಂದರೆ ಶಸ್ತ್ರಾಸ್ತ್ರಗಳನ್ನು ಇಂಟಿಗ್ರೇಟ್ ಮಾಡಿ ಪರೀಕ್ಷೆ ನಡೆಸಿದೆ. ಜಗತ್ತಿನ ಮೇಜರ್ ಮಿಲಿಟರಿ ಪವರ್ಗಳು ಈಗ ಆಲ್ರೆಡಿ ಅನ್ಮ್ಯಾನ್ಡ್ ಸರ್ಫೇಸ್ ವೆಹಿಕಲ್ಸ್ ಹಾಗೂ ಅನ್ಮ್ಯಾನ್ಡ್ ಅಂಡರ್ ವಾಟರ್ ವೆಹಿಕಲ್ಗಳನ್ನು ಒಳಗೊಂಡ ಹೈಬ್ರಿಡ್ ಫ್ಲೀಟ್ಗಳನ್ನು ರಚಿಸ್ತಾ ಇವೆ. ಹಾಗಾಗಿ ಈ ಅಂಡರ್ ವಾಟರ್ ಡ್ರೋನ್ಗಳಿಂದ ಮ್ಯಾರಿಟೈಮ್ ಯುದ್ಧದ ದಿಕ್ಕೇ ಬದಲಾಗುತ್ತೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಅಷ್ಟು ದೂರ ಹೋಗೋದು ಯಾಕೆ? ಮುಂದಿನ ವರ್ಷ ನಮ್ಮ ಭಾರತದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುವ ಮಹಾಕುಂಭಮೇಳದ ಸೆಕ್ಯೂರಿಟಿಯಲ್ಲಿ UP ಪೊಲೀಸರು ಅಂಡರ್ ವಾಟರ್ ಡ್ರೋನ್ ಬಳಸೋಕೆ ಮುಂದಾಗಿದ್ದಾರೆ. ಆದರೆ ಸದ್ಯಕ್ಕೆ ನದಿ ತೀರದಲ್ಲಿ ನಡೆಯಬಹುದಾದಂತಹ ದುರಂತಗಳು, ಯಾರಾದರೂ ಬೆಲೆ ಬಾಳೋ ವಸ್ತುಗಳನ್ನು ಕಳ್ಕೊಂಡ್ರೆ ಅವುಗಳನ್ನು ಹುಡುಕಾಡೋಕೆ ಹಾಗೂ ನೀರಿನ ಕಂಡೀಷನ್ ಹೇಗಿದೆ, ಎಲ್ಲಾದರೂ ಸುಳಿಗಳಿದಾವ ಅನ್ನೋ ಥ್ರೆಟ್ಗಳನ್ನು ಹುಡುಕೋಕೆ, ನೀರಿನ ಅಪಘಾತಗಳಾದಾಗ ಸಂತ್ರಸ್ತರನ್ನ ಅಥವಾ ಅವರ ವಸ್ತುಗಳನ್ನು ನೀರಲ್ಲಿ ಮುಳುಗಿರೋರನ್ನ ಹುಡುಕೋಕೆ ಮುಳುಗು ತಜ್ಞರನ್ನ ಬಳಸ್ತಾ ಇದ್ರಲ್ಲ, ಈ ಡ್ರೋನ್ಗಳನ್ನ ಬಳಸಬಹುದು ಇನ್ಮೇಲೆ. UP ಪೊಲೀಸರು ಕೂಡ ಹಾಗೆ ಹೆಜ್ಜೆ ಇಡ್ತಾ ಇದ್ದಾರೆ. ಇನ್ನು ರಷ್ಯನ್ ಅಂಡರ್ ವಾಟರ್ ಡ್ರೋನ್ಗಳಿಗೆ ಈಗ ಆಲ್ರೆಡಿ ಅಣ್ವಸ್ತ್ರ ಹೊತ್ಕೊಂಡು ಹೋಗೋ ಸಾಮರ್ಥ್ಯ ಇದೆ ಅನ್ನೋ ರಿಪೋರ್ಟ್ಸ್ ಇದೆ. ಆಗ್ಲೇ ಹೇಳಿದ ಹಾಗೆ ಫ್ರಾನ್ಸ್ ತನ್ನ ಅಂಡರ್ ವಾಟರ್ ಡ್ರೋನ್ಗಳ ಟೆಕ್ನಾಲಜಿಯನ್ನ ಭಾರತಕ್ಕೆ ಕೊಡ್ತೀವಿ ಅಂತ ಮುಂದೆ ಬಂದಿದೆ. ಸೆಪ್ಟೆಂಬರ್ 30ಕ್ಕೆ ಈ ಡ್ರೋನ್ಗಳ ವಿಚಾರವಾಗಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಫ್ರಾನ್ಸ್ ರಾಜತಾಂತ್ರಿಕ ಸಲಹೆಗಾರ ಎಮಾನ್ಯುಯಲ್ ಬೋನ್ ಜೊತೆಗೆ ಮೀಟಿಂಗ್ ಕೂಡ, ಮಾತುಕತೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಅಲ್ಲಿ ಈ ವಿಚಾರ ಡಿಸ್ಕಸ್ ಆಗುತ್ತೆ ಅನ್ನೋ ಮಾಹಿತಿ ಇದೆ ಅಂಡರ್ ವಾಟರ್ ಡ್ರೋನ್ಗಳಿಗೆ ಸಂಬಂಧಪಟ್ಟಂತೆ. ಅಮೆರಿಕ China Secret Drone ಯುದ್ಧ. ಸ್ನೇಹಿತರೆ, ಈ ಅಂಡರ್ ವಾಟರ್ ಡ್ರೋನ್ ಟೆಕ್ನಾಲಜಿ ಎಷ್ಟೊಂದು ಕಾಸ್ಟ್ ಎಫೆಕ್ಟಿವ್ ಆಗಿರೋದ್ರ ಜೊತೆಗೆ ಸಮುದ್ರದ ಅಡಿಯಲ್ಲಿನ ಆಪರೇಷನ್ಗಳನ್ನು ಬಹಳ ಈಸಿ ಮಾಡ್ತಿರೋದ್ರಿಂದ ಈ ಸೆಕ್ಟರ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಇನೋವೇಷನ್ ಕೂಡ ಆಗ್ತಾ ಇದೆ, ಬಂಡವಾಳ ಕೂಡ ಹೂಡಿಕೆ ಆಗ್ತಿದೆ. ಅದರಲ್ಲೂ ಅಮೆರಿಕ ಹಾಗೂ China ಕಂಪನಿಗಳು ಅಂಡರ್ ವಾಟರ್ ಡ್ರೋನ್ ಮಾರ್ಕೆಟ್ಗೆ ಹಣದ ಹೊಳೆಯನ್ನು ಹರಿಸ್ತಾ ಇವೆ. ಅಮೆರಿಕದಲ್ಲಿ ಮ್ಯಾಂಟಾ ರೇ ಡ್ರೋನ್ಗಳು US ನೇವಿಗೆ ನಿಯೋಜನೆ ಆಗೋಕೆ ಆಲ್ಮೋಸ್ಟ್ ರೆಡಿ ಆಗಿದ್ರೆ, ಟೆರಾಡೆಪ್ತ್ ಅನ್ನೋ ಕಂಪನಿ ಸುಮಾರು 230 ಕೋಟಿ ರೂಪಾಯಿಯನ್ನ ಡ್ರೋನ್ ಇನೋವೇಷನ್ಗೆ ಸುರಿತಾ ಇದೆ. ಇನ್ನು ಕಳೆದ ಜೂನ್ನಲ್ಲಿ China ತನ್ನ ಅಲ್ಟ್ರಾ ಸ್ಟ್ರಾಂಗ್ ಡ್ರೋನ್ ಒಂದನ್ನು ರಿವೀಲ್ ಮಾಡ್ತು. ಕಂಪ್ಲೀಟ್ ಕಾರ್ಬನ್ ಫೈಬರ್ನಿಂದ ಮಾಡಿರೋ ಡ್ರೋನ್ ಇದು. ದೊಡ್ಡ ಪ್ರಮಾಣದಲ್ಲಿ ಇವುಗಳ ಪ್ರೊಡಕ್ಷನ್ ಕೂಡ ಡ್ರ್ಯಾಗನ್ ಕಂಟ್ರಿ China ಶುರು ಮಾಡಿದೆ. ಚೀನಾದ ಸಾನ್ಯಾ ನೌಕಾನೆಲೆಯಲ್ಲಿ ಬೃಹತ್ ಗಾತ್ರದ ಅಂಡರ್ ವಾಟರ್ ಡ್ರೋನ್ಗಳು ಕಾಣಿಸಿಕೊಂಡಿದ್ದು ಸ್ಯಾಟಲೈಟ್ ಇಮೇಜ್ಗಳಿಂದಲೇ ಬಹಿರಂಗ ಆಗಿತ್ತು. ಬೇರೆ ಬೇರೆ ಗಾತ್ರ ಡಿಸೈನ್ಗಳಲ್ಲಿ China ಡ್ರೋನ್ಗಳನ್ನು ಮಾಡ್ತಾ ಇದೆ. 2016ರಲ್ಲೇ ದಕ್ಷಿಣ China ಸಮುದ್ರದ ಬಳಿ ಓಡಾಡ್ತಿದ್ದ ಅಮೆರಿಕದ ಅಂಡರ್ ವಾಟರ್ ಡ್ರೋನ್ ಒಂದನ್ನು Chinese Navy ಹಿಡಿದು ಹಾಕಿತ್ತು. ಇಮಿಡಿಯೇಟ್ ಆಗಿ ಅದನ್ನು ರಿಲೀಸ್ ಮಾಡಬೇಕು ಅಂತ ಅಮೆರಿಕ ಒಂದು ಕಡೆ ವಾರ್ನಿಂಗ್ ಕೊಡೋ ಮಟ್ಟಿಗೆ ಹೋಗಿತ್ತು. ಆ ಟೈಮಿನಿಂದಲೇ ಎರಡೂ ದೇಶಗಳು ಸೀಕ್ರೆಟ್ ಆಗಿ ಡ್ರೋನ್ ರೇಸ್ನಲ್ಲಿ ಮುಳುಗಿವೆ. ಒಂದು ವೇಳೆ China Taiwan ನಡುವೆ ದೊಡ್ಡ ಮಟ್ಟದ ಸಂಘರ್ಷ ಆಯಿತು ಅಂದರೆ China ತನ್ನ ಅಂಡರ್ ವಾಟರ್ ಕೇಪಬಿಲಿಟಿಯೊಂದಿಗೆ Taiwan ಮೇಲೆ ಮುಗಿಬೀಳುತ್ತೆ, ಆಟೋಮ್ಯಾಟಿಕ್ ಅಂಡರ್ ವಾಟರ್ ಡ್ರೋನ್ಗಳನ್ನು ಡಿಪ್ಲಾಯ್ ಮಾಡುತ್ತೆ ಹೀಗಂತ ಅಮೆರಿಕದ ಥಿಂಕ್ ಟ್ಯಾಂಕೇ ಹೇಳಿದೆ. ಹಾಗೇನಾದರೂ ಆದರೆ ಅತ್ತ ಅಮೆರಿಕದ ಡ್ರೋನ್ಗಳು ಕೂಡ ಅಖಾಡಕ್ಕಿಳಿಯೋ ಸಾಧ್ಯತೆ ಇದೆ. ತೈವಾನ್ಗೂ ಕೂಡ ಅಮೆರಿಕ ಡ್ರೋನ್ಗಳನ್ನು ಕೊಟ್ಟು ನೀವು ತಗೊಳ್ಳಿ ಹೊಡೆದಾಡಿ ಅಂತ ಬಿಡುತ್ತೆ. ಯುಕ್ರೇನ್ನಲ್ಲಿ ಏರಿಯಲ್ ಡ್ರೋನ್ ಯುದ್ಧ ನಡೀತಿರೋ ಥರ ತೈವಾನ್ನಲ್ಲಿ, Taiwan ಮತ್ತು China ಮಧ್ಯದಲ್ಲಿ ಸಮುದ್ರದಿಂದ ಬೇರ್ಪಟ್ಟಿದಾವಲ್ಲ, ಅಂಡರ್ ವಾಟರ್ ಡ್ರೋನ್ ಯುದ್ಧ ನಡೆದರೂ ಆಶ್ಚರ್ಯ ಇಲ್ಲ.